ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದು ಬುಧವಾರದ ವಿಡಿಯೋ, ಬಟ್ ನನಗೆ ಎಡಿಟಿಂಗ್ ಮಾಡಿ ಹಾಕೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ಈ ವಿಡಿಯೋನ ಗುರುವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಟೈಮು ಬುಧವಾರ ಐದು ಗಂಟೆ ಆಯಿತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ಸೊ ಎಲ್ಲಿಗೆ ಹೋಗಿದ್ದೆ, ಯಾಕೆ ಹೋಗಿದ್ದೆ ಅಂತಂದು ಹೇಳ್ಬಿಟ್ಟು ಮುಂದೆ ಹೇಳ್ತೀನಿ. ಸೊ ಐದು ಗಂಟೆಗೆ ಬಂದೆ ನಾನು ಮನೆಗೆ. ಮನೆಗೆ ಬರೋ ಅಷ್ಟರಲ್ಲಿ ಐದು ಗಂಟೆ ಆಗೋಗಿತ್ತು. ಬಂದು ಸ್ವಲ್ಪ ತುಂಬಾ ತಲೆಯೆಲ್ಲ ನೋಯ್ತಾ ಇತ್ತು, ಊಟ ಬೇರೆ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ. ಸೊ ಹಂಗಾಗಿ ನೋಡಿ ಟೀಗಿಟ್ಟಿದ್ದೀನಿ, ಸ್ವಲ್ಪ ಟೀ ಕುಡಿಯೋಣ ಅಂತಂದು ಹೇಳ್ಬಿಟ್ಟು. ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂದ್ಬಿಟ್ಟು ತಲೆನೋವು ಸ್ಟಾರ್ಟ್ ಆಗಿದೆ ನನಗೆ. ಸೊ ಅದಕ್ಕೋಸ್ಕರ ಬಂದ ತಕ್ಷಣ ಸ್ವಲ್ಪ ಟೀ ಕುಡಿಯೋಣ ಅಂತೇಳ್ಬಿಟ್ಟು ಟೀಗಿಟ್ಟಿದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನನ್ನ ವಾಯ್ಸಲ್ಲಿ ಗೊತ್ತಾಗ್ತಾ ಇರ್ಬೋದು ನಿಮಗೆ, ವಾಯ್ಸ್ ಕೂಡ ಸರಿ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಹುಷಾರಿಲ್ಲದೆ ಇದ್ದಿದ್ದರಿಂದ ವಾಯ್ಸು ಸರಿ ಇಲ್ಲ. ನೋಡಿ, ನಾನು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ. ನಾಲ್ಕೈದು ದಿನದಿಂದನೂ ನನಗೆ ಜ್ವರನೂ ಕಡಿಮೆ ಆಗ್ತಾಯಿಲ್ಲ, ಸುಸ್ತು, ಏನು ಕೆಲಸ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ, ಆ ಥರ ಆಗಿದೆ. ಸೊ ಅದಕ್ಕೋಸ್ಕರನೇ ಎಲ್ಲ ಕೆಲಸನೂ ಮನೇಲೇ ಇಬ್ಬರು ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ನೋಡಿ, ಒಂಟಿಯಾಗಿರಬೇಕು ಅಂತ ಬಯಸ್ತೀವಿ ನಾವು. ಒಂಟಿಯಾಗಿರೋ ಜೀವನ ಇಷ್ಟೇ ಅನಿಸುತ್ತೆ ಮೋಸ್ಟ್ಲಿ. ಎಲ್ಲನೂ ಹುಷಾರಿಲ್ಲ ಅಂದ್ರೂ ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ಈಗ ಎರಡು ಮೂರು ದಿನದಿಂದ ನಮ್ಮ ಯಜಮಾನ್ರನ್ನೇ ಸ್ವಲ್ಪ ಅಡುಗೆಗಳು, ನನ್ನ ಮಗನೇ ಸ್ವಲ್ಪ ಎಲ್ಲ ಮನೆ ಕೆಲಸ, ಅಡುಗೆ ಕೆಲಸ ಇಬ್ಬರು ನೋಡ್ಕೋತಾ ಇದ್ದಾರೆ. ಎದ್ದೇಳೋಕ್ಕೂ ಆಗ್ತಿರ್ಲಿಲ್ಲ ನನಗೆ. ಹಂಗಾಗಿ ನನ್ನ ಮಗನಿಗೆ ಇವಾಗ ಎಕ್ಸಾಮ್ ಇದೆ, ಒಂದು ಎಕ್ಸಾಮ್ಗೆ ಅಂತಂದು ಹೇಳ್ಬಿಟ್ಟು ಓದ್ಕೊಳ್ಳೋದಕ್ಕೆ ರೆಡಿ, ಮನೇಲಿ ಓದ್ಕೊಳ್ಳಿ ಅಂತ ರಜೆ ಕೊಟ್ಟಿದ್ದಾರೆ. ಬಟ್ ಅವನಿಗೆ ಕೆ ಮನೆ ಕೆಲಸನೇ ಜಾಸ್ತಿ ಆಗಿಬಿಟ್ಟಿದೆ ಇವಾಗ, ಆ ಥರ ಆಗಿಬಿಟ್ಟಿದೆ. ಅದೇ ಕೂಡು ಕುಟುಂಬದಲ್ಲಿದ್ದರೆ ಯಾರೋ ಒಬ್ಬರಲ್ಲ ಇನ್ನೊಬ್ರು ಇರ್ತಾರೆ, ಮಾಡಿಕೊಡ್ತಾರೆ. ಬಟ್ ನಾವು ಸಿಂಗಲ್ಲಾಗಿರೋದ್ರಿಂದ ಒಂದೊಂದು ಸರಿ ಅನಿಸುತ್ತೆ, ಎಲ್ಲರೂ ಜೊತೆಗಿದ್ದಿದ್ರೆ ಚೆನ್ನಾಗಿರೋದೇನೋ, ಈ ಥರ ಸಿಂಗಲ್ಲಾಗಿ ಇದ್ಕೊಂಡು ಹುಷಾರಿಲ್ಲ ಅಂದರೂ ಮಾಡಿದ್ರೂ ಎಲ್ಲನೂ ನಿಭಾಯಿಸ್ಕೊಳ್ಳೋಕೆ ಒಂದೊಂದು ಸಾರಿ ಕಷ್ಟ ಅನ್ನಿಸ್ಬಿಡುತ್ತೆ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿ ಬಂದು ಅವ್ರು ಕೂಡ ಮನೆ ಕೆಲಸನೂ ಸ್ವಲ್ಪ, ಮುಂಚೆ ಎಲ್ಲ ಅಡುಗೆ ಕೆಲಸ ಬರ್ತಿರಲಿಲ್ಲ ನಮ್ಮ ಯಜಮಾನ್ರಿಗೆ, ಏನೂ ಕಲ್ತಿರಲಿಲ್ಲ ಅವರು. ಬಟ್ ಇವಾಗ ಸ್ವಲ್ಪ ಎಲ್ಲನೂ ಹೇಳಿಸ್ಕೊಂಡು ಕಲಿತು ಮಾಡ್ತಾಯಿದ್ದಾರೆ. ಕೆಲವೊಂದಷ್ಟು ಅಡುಗೆಗಳೆಲ್ಲ ಕಲಿತು ಮಾಡ್ತಾಯಿದ್ದಾರೆ. ನನಗೂ ಜಾಸ್ತಿ ಕೆಲಸ ಇದ್ದಾಗ, ಹುಷಾರಿಲ್ಲ ಅಂದಾಗ ಸ್ವಲ್ಪ ಅಡುಗೆಗಳೆಲ್ಲ ಕಲಿತು ಮಾಡ್ತಾಯಿದ್ದಾರೆ ಅವರೇ.
ಎರಡು ದಿನದಿಂದ ಅವರೇ ಅಡುಗೆ ಮಾಡ್ತಾಯಿರೋದು ಕೂಡ. ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಇಬ್ಬರು ಸೇರಿ ಅಡುಗೆ ಕೆಲಸ ಎಲ್ಲ ಮನೆ ಕೆಲಸ ಎಲ್ಲನೂ ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಸೊ ನಾನು ಯುಗಾದಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಯುಗಾದಿ ಹಬ್ಬ ಬಂದಿತ್ತಲ್ವ, ಮನೆಯೆಲ್ಲ ಕ್ಲೀನ್ ಮಾಡಿ ಸಾಮಾನುಗಳೆಲ್ಲ ಬೆಳ್ ಅಲ್ಲಿಂದನೇ ಸ್ಟಾರ್ಟಾಗಿರೋದು. ಅಲ್ಲಿಂದ ಸ್ಟಾರ್ಟಾಗಿರೋ ಮೈಕೈ ನೋವು ಜ್ವರಗಳು ಇನ್ನೂ ಕಡಿಮೆನೇ ಆಗ್ತಾಯಿಲ್ಲ. ಒಂದಿನ ಬಿಟ್ಟು ಇನ್ನೊಂದು ದಿನ ಸ್ಟಾರ್ಟ್ ಆಗ್ತಾಯಿದೆ. ನಾವು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ. ಬಟ್ ಏನಕ್ಕೆ ಆ ಥರ ಆಗ್ತಿದೆ ಗೊತ್ತಾಗ್ತಿಲ್ಲ ನಮಗೂ. ಸೊ ನೋಡಬೇಕು, ಓಡಾಡ್ತಾನೇ ಇದ್ದೀವಿ. ಹಾಗಾಗಿನೇ ಯಾವುದೇ ವೀಡಿಯೋಸ್ನ ನನಗೆ ಅಪ್ಲೋಡ್ ಮಾಡೋಕ್ಕೂ ಆಗ್ತಿಲ್ಲ. ಈ ವಾರದಲ್ಲಿ ಫುಲ್ ವೀಡಿಯೋಸೇ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ ನನಗೆ. ಯಾವ ವೀಡಿಯೋನೂ ಅಪ್ಲೋಡು ಕೂಡ ಮಾಡಿಲ್ಲ. ಮೂರು ವೀಡಿಯೋ ಏನೋ ಮಾಡಿದ್ದೀನಿ ಅಷ್ಟೇ, ಒಂದು ಹತ್ತು ದಿನದಲ್ಲಿ ಮೂರು ವೀಡಿಯೋ ಏನೋ ಹಾಕಿದ್ದೀನಿ ಅಷ್ಟೇ. ಬೇರೆ ವೀಡಿಯೋಸ್ ಕೂಡ ಹಾಕೋಕ್ಕಾಗ್ತಾಯಿಲ್ಲ ನನಗೆ, ಆ ಥರ ಆಗ್ಬಿಟ್ಟಿದೆ. ಸೊ ಬಟ್ಟೆ ಕೆಲಸನೂ ಅಷ್ಟೇ, ತುಂಬಾ ಬಟ್ಟೆ ಕೆಲಸಗಳಿದೆ, ಸೀರೆ ಕುಚ್ಚು ಕಟ್ಟೋದೆಲ್ಲ ಇದೆ, ಅದನ್ನು ಮಾಡ್ತಾಯಿಲ್ಲ ಇವಾಗ. ಬಟ್ಟೆನೂ ಕುಚ್ಚು ಕಟ್ಟೋದು ಆಗ್ತಿಲ್ಲ, ಹೊಲಿಯೋಕ್ಕೂ ಆಗ್ತಾಯಿಲ್ಲ ನನಗೆ, ಆ ಥರ ಆಗ್ಬಿಟ್ಟಿದೆ. ಸೊ ನೋಡಬೇಕು ಏನಾಗುತ್ತೆ ಅಂತಂದು ಹೇಳ್ಬಿಟ್ಟು. ಸೊ ವಾಯ್ಸ್ ಕೂಡ ಇನ್ನೂ ಸರಿ ಹೋಗಿಲ್ಲ ನಂದು, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಯಾಕೆಂದರೆ ಫುಲ್ ಮಲ್ಕೊಂಬಿಟ್ರೆ ಎಲ್ಲ ಬಿಟ್ಟು ಮತ್ತೆ ಎದ್ದು ನಾನು ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅದಕ್ಕೆ ಅದರಲ್ಲೇ ಎಷ್ಟಾಗುತ್ತೋ ಅಷ್ಟಾದರೆ ಎದ್ಬಿಟ್ಟು ಮಾಡೋಣ. ಯಾಕೆಂದರೆ ನಮ್ಮನೆಯವರು ಪಾಪ ಡ್ಯೂಟಿಗೆ ಹೋಗೋದ್ರಿಂದ ಅವ್ರಿಗೂ ಪುರ್ಸೊತ್ತಿರೋದಿಲ್ಲ. ಅಲ್ಲೂ ಕೆಲಸ ಮಾಡಿಬಂದು ಮನೆಯಲ್ಲೂ ಕೆಲಸ ಮಾಡಬೇಕು ಅಂದರೆ ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ನನಗೂ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಅವರು ಎಲ್ಪ್ ಮಾಡ್ತಿದ್ದಾರೆ, ನಾನು ಕೂಡ ಮಾಡ್ಕೋತಾ ಇದ್ದೀನಿ. ನಾನು ಹುಷಾರಾಗಿದ್ದರೆ ಏನೂ ಬರೋದಿಲ್ಲ ಅವರು, ಬಟ್ ಹುಷಾರಿಲ್ಲದೆ ಇರೋದ್ರಿಂದ ಸ್ವಲ್ಪ ಎಲ್ಲ ಬಂದು ಎಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೇ ಮನೇಲಿ ಸ್ವಲ್ಪ ಕೂಡು ಕುಟುಂಬದಲ್ಲಿ ಇರಬೇಕು ಅಂತ ಹೇಳೋದು. ಈ ಥರ ಮಲ್ಕೊಂಡಾಗ ಅನಿಸುತ್ತೆ, ಅಯ್ಯೋ ಯಾರಾದರೂ ಇರಬಾರ್ದಿತ್ತಾ ಜೊತೆಗೆ ಅಂತ ಅನಿಸುತ್ತೆ ಒಂದೊಂದು ಸಾರಿ ಒಂಟಿಯಾಗಿರೋರಿಗೆ. ಸೊ ನೋಡಿ, ಹುಷಾರಿಲ್ಲದೆ ಇರೋದಕ್ಕೆ ಊರಲ್ಲಿ ಹಬ್ಬಗಳಿತ್ತು, ಜೊತೆಗೆ ಕೆಲವೊಂದೆಲ್ಲ ಫಂಕ್ಷನ್ಗಳಿದೆ, ಬಟ್ ಯಾವುದಕ್ಕೂ ಅಟೆಂಡ್ ಆಗೋಕ್ಕಾಗಿಲ್ಲ ನನಗೆ. ಅವ್ರು ಎಲ್ಲಿ ಬೇಜಾರು ಮಾಡ್ಕೋತಾರೋ ಗೊತ್ತಿಲ್ಲ, ಬಟ್ ನಮ್ಮ ಮನೆಯವರು ಹುಷಾರಿಲ್ಲದೆ ಇರೋದ್ರಿಂದ ಕಳಿಸೇ ಇಲ್ಲ ಎಲ್ಲೂ, ಆ ಥರ ಆಗ್ಬಿಟ್ಟಿದೆ. ಫಂಕ್ಷನ್ಗಳಿಗೆ ಹೋಗಿಲ್ಲ ಅಂದರೆ ಅವ್ರಿಗೆ ನೋಡಪ್ಪ ಬೇಕು ಅಂತಲೇ ಬಂದಿಲ್ಲ ಅಂತ ಅನ್ಕೋತಾರೋ ಏನೋ ಗೊತ್ತಿಲ್ಲ. ಬಟ್ ನನಗೆ ಈ ಥರ ಆಗಿರೋದ್ರಿಂದ ನಮ್ಮ ಮನೆಯವ್ರು ಕಳಿಸ್ಲಿಲ್ಲ ಏನಿಲ್ಲ ಊರಿಗೆ. ಸೊ ನೋಡಿ, ನಮ್ಮ ಯಜಮಾನ್ರು ಅಡುಗೆ ಎಲ್ಲ ಮಾಡಿದ್ದಾರೆ. ನಿನ್ನೆ ನೈಟ್ದು ಇದು ಅಡುಗೆ, ಅಂದರೆ ಬುಧವಾರದ್ದು. ಮತ್ತು ನಾವು ಚಿಕನ್ ಮಾಡೋ ಥರ ಇರಲಿಲ್ಲ. ಇನ್ನೂ ಒಂದು ತಿಂಗಳು ನಾವು ಚಿಕನ್ ಮಾಡೋಂಗಿಲ್ಲ, ದೇವಸ್ಥಾನ ಓಪನಿಂಗ್ ಇರೋದ್ರಿಂದ ಚಿಕನ್ ಮಾಡೋ ಥರ ಇರಲಿಲ್ಲ. ಅದಕ್ಕೆ ಚಪಾತಿ, ಸ್ವಲ್ಪ ಬೇಳೆ ಪಲ್ಯ, ಸ್ವಲ್ಪ ಚಿಕನ್ ಸಾಂಬಾರು ಎಲ್ಲ ಮಾಡ್ಕೊಂಡಿದ್ರು. ನನ್ನ ಮಗ ಚಪಾತಿ ಸುಟ್ಟಿದ್ದಾನೆ ನೋಡಿ ಯಾವ ಥರ ಬಂದಿದೆ ಅಂತ.
ಜೊತೆಗೆ ಸ್ವಲ್ಪ ಅನ್ನ ಮಾಡಿದರು ನೋಡಿ, ಚಿಕನ್ ಸಾರು ಮಾಡಿದ್ದಾರೆ. ಸೊ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಮಾಡ್ಕೊಂಡಿರೋದು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. Thank you friends.